ಹೊಲದಾಗ ದುಡಿಯವನಿಗೆ ಕೊಡುದಿಲ್ಲ ಅಂತಾರ. ಆದ್ರೆ ಒಂದು ಸತ್ಯ ಸಂಗತಿ ತಿಳಿಯುವುದೇನಂತ ಕೇಳಿದ್ರ, ಈಗ ಲಕ್ಷ ರೂಪಾಯಿ ತಗೊಂಡು ನೌಕರಿ ಮಾಡ್ತಿರ್ತಾನಲ್ಲ, ಅವನಿಗೆ ಸ್ವಾತಂತ್ರ್ಯ ಇರುವುದಿಲ್ಲ. ಅವ ಇವನಕ್ಕಿಂತ ಮ್ಯಾಲ ಒಬ್ರು ಇರ್ತಾರ ನೋಡು, ಈಗ ಶಿಕ್ಷಕರು ಇರ್ತಾರಲ್ಲ, ಈಗ ನಮ್ಮ ಗುಂಡು ಸರ್ ಅದಾರಲ್ಲ, ಅದಾರಿಲ್ಲ, ಇವ್ರ ಮ್ಯಾಗ ಒಬ್ರು ಪ್ರಿನ್ಸಿಪಾಲ್ ಅಂತ ಇರ್ತಾರ. ಇವರು ಯಾವ್ಯಾವ ಸಮಯಕ್ಕೆ ಏನೇನು ಮಾಡ್ಬೇಕು ಅದನ್ನ ಮಾಡ್ಬೇಕು. ಮತ್ತು ಆ ಸಮಯದೊಳಗೆ ನಾ ಆರಾಮ್ ಇರ್ತೀನಿ ಅಂದ್ರಪ್ಪ ಪ್ರಿನ್ಸಿಪಾಲ್ ಬಂದು ಕೇಳ್ತಾನ, ಕೇಳೋರು ಅದಾರ. ಆದ್ರೆ ಇಲ್ಲಿ ಹೊಲದಾಗ ಒಬ್ಬ ದುಡಿತಿರ್ತಾನಲ್ಲ ರೈತ, ಇವ ಆರಾಮ ಕೆಲಸ ಮಾಡುತ್ತನ ಮಾಡಿ ಅದ ಕಬ್ಬಿನ ಪಡದಾಗ ಒಂದು ತಾಸು ನಿದ್ದೆ ಮಾಡಿದ್ರು ಇವನ್ ಯಾರು ಕೇಳೋರಿಲ್ಲ. ಇವ ಸ್ವಾತಂತ್ರ್ಯದಾನ, ಅವನು ಕೇಳೋರು ಅದಾರ. ಅವ ವರ್ಷಕ್ಕ 12 ಲಕ್ಷ ದುಡ್ದ ಅಂದ್ರ ಇವ ಇಲ್ಲಿ ಕಬ್ಬಿನ ಹೊಲದಾಗ ವರ್ಷಕ್ಕೆ 10 ಲಕ್ಷ ದುಡಿಯೋರಿಲ್ಲ ನಿಮ್ಮೂರಾಗ. ಮತ್ತ ಇಟ್ಟರ ವಿಚಾರ ಅದಾನ ಇಲ್ಲ? ತಲೆ ಅದಾವು, ಮತ್ತೇನಾರ ಅದಾವ ನಿಮ್ಮವು. ಎಷ್ಟು ಜನ ನೌಕರಿದವ್ರಿಗೆ ಕೊಟ್ಟು ಡೈವರ್ಸ್ ಕೇಸ್ ಆಗಿಲ್ಲ. ಮದುವೆ ಆಗಿ 3 ತಿಂಗಳದಾಗ ಮಗಳ ಮನ್ಯಾಗ ಅವರು ಆ ಕಡೆಗೆ. ಅದಕ್ಕ ಸಂಪತ್ತು ನೋಡಿ, ನೌಕರಿ ನೋಡಿ, ಅದ ಬಹಳ ಜನ ತಲೆಯಾಗ ಹಾಕ್ಕೊಂಡು ಕೆಡಿಸ್ಕೊಂಡು ಕುಂತಾರ. ಎಷ್ಟೋ ಜನ ಸಂಸಾರ ಕೆಡಿಸ್ಕೊಂಡು ಕುಂತಾರ. ತಮ್ಮ ಕಣ್ಣೆದುರಿಗೆನ ತಮ್ಮ ಮಕ್ಕಳ ಜೀವನ ಹಾಳ ಮಾಡ್ಕೊಂಡವ್ರು ಎಷ್ಟು ಜನ ಇಲ್ಲ ಜಗತ್ತಿನೊಳಗ. ಅದಕ್ಕ ಅದನ್ನು ನೋಡಿ ಕೊಡಬೇಕು, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಒಂದಿಷ್ಟು ಹುಡುಗನು ಗುಣಾನು ನೋಡ್ಬೇಕು, ಒಂದಿಷ್ಟು ರೂಪನೂ ಬೇಕಾಗ್ತದ, ಎಲ್ಲ ಇರಬೇಕು. ಪರಾಮರ್ಶಿಸಿ ನೋಡಿ ಕೊಡಬೇಕು ಹೊರತು ಬರೀ ನೌಕರಿ ಮಾಡಿದ್ರೆ ಸಾಕು. ಅವ ನೌಕರಿ ಬೆಂಗಳೂರಾಗ ಮಾಡ್ತಿರ್ತಾನ, ನೀವೆಲ್ಲಿದ್ದೀರಿ? ಕಟಿಗೇರಿಯಾಗದಿರಿ. ಬೆಂಗಳೂರಾಗ ಅವ ನೌಕರಿ ಮಾಡ್ತಾನಲ್ಲ, ಅವ ಬರೀ ನೌಕರಿ ಮಾಡ್ತಾನೋ ಮತ್ತೇನಾರ ಮಾಡ್ತಾನ, ಅಲ್ಲಿಗೆ ಹೋಗಿ ನೋಡಿ ಬಂದಿರ್ತೀರಿ. ಅವ ತಿನ್ನಬಾರದ್ದು ತಿಂತಾನ, ಕುಡಿಬಾರದ್ದು ಕುಡಿತಿರ್ತಾನ. ಇಲ್ಲಿ ಬರುವಾಗ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕ್ಕೊಂಡು ಹೇರ್ ಸ್ಟೈಲ್ ಮ್ಯಾಗ ಬರ್ತಾನ. ಏ ಇಂಥ ವರ ಎಲ್ಲಿ ಸಿಗುದಿಲ್ಲ, ಇಂಥ ವರ ಎಲ್ಲಿ ಸಿಗುದಿಲ್ಲ ಅಂತ ಕೊಟ್ಟು ನೋಡ್ರಿ, ನಿಮ್ಮ ನರನ ಕಟ್ ಮಾಡ್ತಾನ. ಮುಂದೆ ಗೊತ್ತಾಗತ್ತ. ಅದಕ್ಕ ಸೌಂದರ್ಯ ನೋಡಿ ಕೊಡೋದಲ್ಲ, ಸಂಪತ್ತು ನೋಡಿ ಕೊಡೋದಲ್ಲ, ಹುಡುಗ ಎಷ್ಟು ಆಚಾರವಂತದಾನ, ಒಳ್ಳೆಯ ವಿಚಾರವಂತದಾನ, ನಮ್ಮ ಮಗಳನ್ನ 100 ವರ್ಷ ನಾವು ಹೆಂಗ ಜೋಪಾಸನ ಮಾಡ್ತೀವಲ್ಲ ಹಂಗ ಜೋಪಾನ ಮಾಡ್ತಾನೋ ಏನಿಲ್ಲೋ, ಏನು ಹಿಂಸೆ ಕೊಡ್ತಾನೋ, ಏನು ಕರುಣಾಭಾವದಿಂದ ಚೆನ್ನಾಗಿ ನೋಡ್ಕೋತಾನೋ, ಇವು ಎಲ್ಲ ಒಳ್ಳೆ ಗುಣ ನೋಡಿ ಏನ್ ಮಾಡ್ಬೇಕು, ಸಂಬಂಧವನ್ನ ಬೆಳೆಸಬೇಕೇ ಹೊರತು ಬರೀ ಸಂಪತ್ತು ಸೌಂದರ್ಯ ನೋಡಿ ಎಂದೂ ಕೊಡಾಕ ಹೋಗಬಾರದು, ಸಂಬಂಧ ಬೆಳೆಸಬಾರದು. ಅದಕ್ಕೊಂದಿಷ್ಟು ಏನು ಮಾಡೋದು, ರೈತರಿಗೇನೋ ಒಂದಿಷ್ಟು ಕೊಡ್ರಿ, ಪುಣ್ಯ ಬರ್ತದ. ನಿಮ್ಮ ತಲೆಗೇನದ, ರೈತರಿಗೆ ಕೊಟ್ಟೇವಿ ಅಂದ್ರ ಎಲ್ಲಿ ಕಬ್ಬಿನ ಪಡದಾಗ ನೀರು ಬಿಡಕ್ ಕಳಿಸ್ತಾನೋ ಏನೋ, ಕಸ ಕಿತ್ತಾಕ. ಅದನ್ನ ಹೇಳ್ಯಾಳ ಏನು, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಮತ್ ಯಾರೇ ಹೇಳಿದ್ದಲ್ಲ, ನಿಮ್ಮಂತ ಒಬ್ಬ ಹೆಣ್ಮಗಳು 900 ವರ್ಷದ ಹಿಂದೆ ಹೇಳಿದ ಮಾತಿದು. ಯಾರು ಬ್ಯಾರೆ ಯಾರು ಹೇಳಿಲ್ಲದನ್ನ ನಿಮ್ಮಂತ ಒಬ್ಬ ಮಹಿಳೆ, ಸಾಮಾನ್ಯ ಹೆಣ್ಮಗಳು ಹೇಳ್ಯಾಳ ಏನು, ಕೆಲಸ ಮಾಡದಿದ್ರ ಅವ್ರು ಭಕ್ತರಾಗಕ ಬರುದಿಲ್ಲ. ಕೆಲಸ ಯಾವ್ದಾದ್ರೆ ಏನಾಯ್ತು, ಕೆಲಸದೊಳಗ ವ್ಯತ್ಯಾಸ ಇರಬಾರ್ದು. ಈಗ ಶಾಲಿ ಒಳಗ ಶಿಕ್ಷಕರು ಇರ್ತಾರ, ಪಾಠ ಹೇಳೋರು ಶ್ರೇಷ್ಠ. ಅದ ಶಾಲಿ ಒಳಗ ಒಬ್ಬ ಗಂಟಿ ಹೊಡಿತಿರ್ತಾನ, ಬೆಲ್ ಹೊಡಿತಿರ್ತಾನಿಲ್ಲ ತಾಸಿಗೆ ಒಂದೊಂದು ಪಿರಿಯಡ್ಗೆ, ಅವ ಕನಿಷ್ಠ ಅಂತ ಅನ್ನಕ್ ಬರೋದಿಲ್ಲ. ಯಾಕ, ಮಾಸ್ತರ್ ಹೋಗಗೊಡದ ಮೊದಲ ಇವ್ರಿಗೆ ಕುಡಿಯಾಕ ನೀರು ತುಂಬಿಟ್ಟಿರ್ತಾನ, ಶಾಲಿ ಎಲ್ಲಾ ಕೋಣೆಗಳನ್ನ ಹಸನ ಮಾಡಿರ್ತಾನ. ಆ ಬಳಿಕ ಶಾಲಿಯೊಳಗ ಒಂದೊಂದು ತಾಸು ಪೀರಿಯಡ್ಗಳು ಇರ್ತಾವಲ್ಲ, ಅವುಗಳು ಇಟ್ಟೊತ್ತಿಗೆ ಶುರುವಂತ ಒಂದು ಗಂಟೆ ಹೊಡಿತಾನ, ಇಷ್ಟೊತ್ತಿಗೆ ಮುಗಿತಂತ ಒಂದು ಗಂಟೆ ಹೊಡಿತಾನ. ಇಡೀ ಶಾಲೆ ನಿಂತಿರೋದು ಯಾರ ಮೇಲೆ ಅಂತ ಕೇಳಿದ್ರೆ ಒಬ್ಬ ಪ್ಯೂನ್ ಮ್ಯಾಲ ನಿಂತಿರ್ತದ ಹೊರತು ಮತ್ತೊಬ್ಬರ ಮ್ಯಾಲ ನಿಲ್ಲುವುದಿಲ್ಲ. ಒಬ್ಬ ಪ್ರಿನ್ಸಿಪಾಲ್ಗ ಎಷ್ಟು ಗೌರವ ಐತಿ ಅಷ್ಟೇ ಗೌರವ ಒಬ್ಬ ಪ್ಯೂನುಗುನು ಇರ್ತದ. ಅದಕ್ಕ ಅವನ ಕೆಲಸ ಅವನಿಗೆ ಶ್ರೇಷ್ಠ, ಇವರ ಕೆಲಸ ಇವ್ರಿಗೆ ಶ್ರೇಷ್ಠ. ಮತ್ತ ಪ್ರಿನ್ಸಿಪಾಲ್ ಶ್ರೇಷ್ಠ, ಪ್ಯೂನ್ ಕನಿಷ್ಠ ಅಂತ ಅನ್ನಕ್ ಬರುದಿಲ್ಲ. ಒಂದು ದಿವಸ ಬೇಗ ಹೋಗಿ ಪ್ಯೂನ ನೀರು ತುಂಬಿಡದಿದ್ರ, ಕಸ ಗುಡಿಸ್ತಿದ್ರ ಪ್ರಿನ್ಸಿಪಾಲ್ ಹೊಡಿತಾನ ಕಸ? ಮನ್ಯಾಗ ಹೊಡೆದಿಲ್ಲವ, ಶಾಲಿ ಒಳಗೆ ಯಾವಾಗ ಹೊಡಿತಾನ? ಹಂಗ ಆಗುದಿಲ್ಲದು. ಅವ್ರ ಈಗ ಇಲ್ಲೇ ನಮ್ಮದ ತಗೊಳ್ಳೋಣ, ಮಂದಿದ್ ಯಾಕ? ಈಗ ನಮ್ಮನ್ನ ತಗೊಂಡು ಬಂದು ಮ್ಯಾಲ ಕುಡ್ಸಿರಿ, ಇವ್ರು ಬಹಳ ಶ್ರೇಷ್ಠ, ಕುರ್ಚಿ ಹಾಕಿ ಕೂಡ್ಸ್ಯಾರ, ನಮಗೆಲ್ಲ ಕೆಳಗೊಂದು ತಾಡಪತ್ರಿ ಹಾಸಿ ಕೂಡ್ಸ್ಯಾರ, ಅದಕ್ಕೆ ಇವರು ಶ್ರೇಷ್ಠ, ಹೇಳೋರು ಶ್ರೇಷ್ಠ, ಕೇಳೋರು ಕನಿಷ್ಠ ಅಂತ ಅನ್ನಕ್ ಬರ್ತದನ? ನನಗೆ ಎದಕ್ ತಗೊಂಡು ಬಂದು ಮ್ಯಾಲ ಕುಡ್ಸ್ಯಾರ? ನಾ ಇರೋದ 3 ಫೀಟ್, ಕೆಳಗ್ ಕುಂತ್ರ ನಿಮಗ್ ಕಾಣೋದಿಲ್ಲ ಅಂತ ಮ್ಯಾಲ ತಂದು ಕುಡ್ಸ್ಯಾರ. ಭಾಳ ಶಾಣ್ಯರದರ ಸ್ವಾಮಿಗಳಂತ ಕುಡ್ಸಿಲ್ಲ, ಕೆಳಗ್ ಕುಂತ್ರ ನಿಮ್ಮ ಕಣ್ಣಿಗೆ ನಾ ಕಾಣೋದಿಲ್ಲ ಅಂತ ಕುರ್ಚಿ ಹಾಕಿ ಮ್ಯಾಲ ಕುಡ್ಸ್ಯಾರ, ಇಟ್ಟ ಅಲ್ಲ. ಅದಕ್ಕ ಇನ್ನೂ ಮುಂದುವರಿದು ಈಗ ಭಾಳ ಚಲೋ ಹೇಳ್ತಾರಂತ ಕರ್ಕೊಂಡು ಬಂದಿರಿ. ನೀವೆಲ್ಲರೂ ಇಲ್ಲಿ ಕೂಡೋ ಬದಲು ನಿಮ್ಮ ನಿಮ್ಮ ಮನ್ಯಾಗ ಕುಂತಿದ್ರೆ ಯಾರ ಮುಂದೆ ಹೇಳೋದು ನಾನು? ಏನೋ ಲೈಟಿನ ಕಂಬಕ್ಕೆ ಕೇಳೋದೈತೆ, ಏನೋ ಮರಕ್ಕೆ ಕೇಳೋದೈತೆ, ಯಾರಿಗೆ ಹೇಳೋದು? ಅಷ್ಟು ಮಿಕ್ಕಿ ಇಲ್ಲೇನು ಮೈ ಕಚ್ಚಾರಲ್ಲ ನಮ್ಮ ಸ್ವಾಮಿಗಳು, ಅವ್ರಿಗೆ ಹೇಳ್ಬೇಕಾಗತ್ತ. ಯಾಕೆ ಅವ್ರಿಗೆ ಅವ್ರದ್ದು ಒಂದು ಕಾಯಕ ಅಂತ ಬಂದು ಹಚ್ಚಾರ ಅವ್ರ ಪಾಪ. ಆ ಕಾಯಕಕ್ಕೆ ಇಷ್ಟಂತ ಇರ್ತದ, ಮತ್ತು ಅವ್ರಿಗೂ ಬಿಡುಗಡೆ ಇಲ್ಲ. ಇವ್ರು ಕರ್ಕೊಂಡು ಬಂದವ್ರು ಸ್ವಲ್ಪ ಅವರು ಆ ಕೆಲಸ ಈ ಕೆಲಸ ಅಂತ ಒಂದೊಂದು ದಿವ್ಸ ತಪ್ಸಿರ್ತಾರ, ಒಂದೊಂದು ದಿವ್ಸ ಎಲ್ಲಾರ ಹೋಗಿರ್ತಾರ. ಮತ್ತು ಹಂಗಾಯ್ತಂದ್ರ ಯಾರಿಗೆ ಹೇಳುದು? ಅದಕ್ಕೆ ಯಾರೂ ಶ್ರೇಷ್ಠ ಅಲ್ಲ, ಯಾರೂ ಕನಿಷ್ಠ ಅಲ್ಲ, ಅವರವರ ಪಾಲಿನ ಕರ್ತವ್ಯ ಮಾಡೋರೆಲ್ಲರೂ ಶ್ರೇಷ್ಠರೇ. ಅದಕ್ಕೆ ಏನು ಮಾಡೋದದ, ಒಂದಿಷ್ಟು ಇತ್ತಿತ್ತಲಾಗಿ ಸಮಾಜದೊಳಗೆ ಯಾವ ಗಾಳಿ ಬೀಸಾಕತ್ತದ ಗೊತ್ತೈತಿನ? ಪ್ರತಿಯೊಬ್ಬ ತಂದೆ ತಾಯಿ ಏನು ಮಾಡಾಕತ್ಯಾರ, ನಿಮ್ಮ ಹುಡುಗ ಏನು ಮಾಡಾಕತ್ಯಾನ. ಗೌರ್ಮೆಂಟ್ ನೌಕರಿ ಇದ್ರ ಮುಂದೆ ಎರಡು ಮಾತಾಡ್ತಾರೆ, ಇಲ್ಲಿಲ್ಲ ಅಂದ್ರೆ ಅಲ್ಲೇ ಫೋನ ಕುತ್ತಿಗೆ ಹಿಚ್ಗೆ ಬಿಡ್ತಾರೆ. ಅಂದ್ರೆ ಫೋನ್ ಕಟ್, ಅಲ್ಲಿಗೆ ಮುಂದೆ ಮಾತಾ ಇಲ್ಲ. ಅದಕ್ಕೆ ಏನು ಮಾಡೋದು, ಅವನ್ನೆಲ್ಲ ಒಂದಿಷ್ಟು ಬಿಡೋದು ಭಾಳ. ಅದನ್ನ ಹೇಳಾಕತ್ತಾರ. ಒಂದ್ ಸ್ವಲ್ಪ ಕೆಲಸ ಮಾಡ್ಲಿಲ್ಲ, ಇಟ್ಟು ಮಜಾ ಅದಾರಲ್ಲ ಜಗತ್ತಿನ ಜನ. ಮತ್ತು ಹುಡುಗ ಏನು ಮಾಡ್ತಾನ, ಹೊಲ ಎಟ್ಟದ, ಮನಿ ಎಸದವು, ಪ್ಲಾಟ್ ಎಸದವು ಎಲ್ಲ ಕೇಳಿದ ಬಳಿಕ ಅತ್ತಿ ಮಾವರು ಅದಾರ ಇರ್ಲಿಲ್ಲ ಅಂದ್ರ ಕಣ್ಣು ಮುಚ್ಕೊಂಡು ಕೊಡ್ತಾರ ಕನ್ಯೆ, ಇದ್ರಂದ್ರ ಮತ್ತೆ ಕ್ಯಾನ್ಸಲ್ಲು. ಅವು 10 ಪ್ಲಾಟರ ಇರುವಲ್ವ್ಯಾಕ, 10 ಎಕರೆ ಹೊಲನರ ಇರುವಲ್ಯಾಕ, ಕಬ್ಬರ ಬೆಳಿವಲ್ಲಕ, ಅರ್ಶಿಣರ ಬೆಳಿವಲ್ಲಕ, ಅತ್ತಿ ಮಾವಿದ್ರ ಮತ್ತೆ ಕ್ಯಾನ್ಸಲ್ಲು. ಇಬ್ರು ಹೋಗ್ಯಾರಂದ್ರ ಭಾಳ ಸಂತೋಷ. ಮತ್ತ ಅಷ್ಟು ಮಿಕ್ಕಿ ಅದಾರಂದ್ರ ಮಗಳಿಗೆ ಹೇಳಿ ಕಳಿಸೋದು, ಮದುವೆ ಆದ 3 ತಿಂಗಳದಾಗ ಕಳಿಸೇ ಬಿಡು. ಇದಕ್ಕೆ ಜೀವನ ಅಂತಾರನ, ಇದಕ್ಕೆ ಬದುಕು ಅಂತಾರನ? ಅದಕ್ಕೆ ಹಿಂಗೆ ಬದುಕಿದ್ರ ಇದಕ್ಕಿಂತನೂ ಅಡವಿಯೊಳಗೆ ಪ್ರಾಣಿ ಅದಾವಲ್ಲ, ಅವು ಒಂದಾಗಿ ಚಂದಾಗಿ ಬದುಕಾಕತ್ತೇವು. ಒಂದು ಹುಲಿ ಇನ್ನೊಂದು ಹುಲಿನ ಎಂದಾದ್ರೂ ಕೊಂದು ಬದುಕ್ಯದನ? ಒಂದು ನರಿ ಇನ್ನೊಂದು ನರಿ ಮುಗಿಸಿ ಬದುಕ್ಯದನ? ಯಾವ ಹಂಗ ಬದುಕಿಲ್ಲ. ಸವರ್ಗೀಯ ಏನು ಪ್ರಾಣಿಗಳದಾವಲ್ಲ, ಅವು ಒಂದು ಪ್ರಾಣಿನ ಇನ್ನೂ ಒಂದಕ್ಕೊಂದು ಚಿತ್ರ ಹಿಂಸೆ ಕೊಟ್ಟು ಬದುಕಿಲ್ಲ. ಆದ್ರ ಬದುಕಿದ್ದು ಯಾರಂತ ಕೇಳಿದ್ರ ಮನುಷ್ಯ. ಇನ್ನೊಬ್ಬರನ್ನ ಮುಗಿಸಿ ಅವ್ರ ಸಮಾಧಿ ಮ್ಯಾಲ ಇವ ಶ್ರೀಮಂತಾಗಿ ಬದುಕಬೇಕಂತಾನ. ಅಂದ್ರ ಪ್ರಾಣಿಗಳಿಗೆ ಬುದ್ಧಿ ಅದ, ಈ ಪ್ರಾಣಿಗೆಲ್ಲ ನಮ್ಮ ಪ್ರಾಣಿಗೆಲ್ಲ ಏನು ಮಾಡೋದದ? ಅದಕ್ಕೆ ಅವ್ರಂತಾರ, ಒಂದಿಷ್ಟು ತಿಳಿದು ನೋಡು, ತಿಳಿದು ನೋಡಿ ಬದುಕು, ವ್ಯವಹಾರ ಮಾಡು. ಹಂಗ ಸುಮ್ಮ ಎಲ್ಲರೂ ಮಾಡ್ತಾರಂತ ಮಾಡಾಕ ಹೋಗಬೇಡ. ಈಗ ಒಂದು 25-30 ವರ್ಷಕ್ಕೆ ಬರ್ರಿ, ಅವಾಗ ಕನ್ಯೆ ನೋಡಕ್ ಹೋಗ್ತಿದ್ರು.
ಹೋಗ್ತಿದ್ರೋ ಇಲ್ಲ, ಕನ್ಯೆ ನೋಡಾಕಂತ ಹೋಗ್ತಿದ್ರು ಹಿರಿಯರು. ಇವ ಇಲ್ಲೇ ಇರ್ತಿದ್ದ ಅವಾಗ 30 ವರ್ಷದ ಹಿಂದ ಹುಡುಗ ಹೋಗ್ತಿದ್ದಿಲ್ಲ. ಮೊದಲ ಹಿರಿಯರು ಹೋಗಿ ಬರ್ತಿದ್ರು ಕನ್ಯೆ ನೋಡಾಕ. ಹೋಗಿ ಹಿರಿಯರು ಏನ್ ನೋಡ್ತಿದ್ರು? ಅವ್ರ ಮನಿಯೊಳಗ ಆಚಾರ ವಿಚಾರ, ಅವರ ನಡೆ ನುಡಿ, ಗುಣ ಶೀಲ ಸ್ವಭಾವ ಇವು ಎಲ್ಲಾ ನೋಡಿ ಕನ್ಯೆ ಆಯ್ಕೆ ಮಾಡ್ತಿದ್ರು. ಮಾಡ್ಕೊಳ್ಳುವಂಥ ವಧುವಿನನ್ನ ಗುರುತಿಸಿ ಇವರು ನಮ್ಮ ಮನೆಗೆ ಯೋಗ್ಯರಾಗ್ತಾರ, ನಮ್ಮ ಮನೆಗೆ ಬೆಳಕಾಗ್ತಾರ ಅಂತ ತಿಳ್ಕೊಂಡು ಹಿರಿಯರು ನಿರ್ಣಯ ಮಾಡ್ತಿದ್ರು. ಬಂದ ಬಳಿಕ ನಾವು ನೋಡಿ ಬಂದೀವಿ ತಮ್ಮ, ಭಾಳ ಚಲೋ ಅದಾಳ, ನೋಡಾಕನು ಚಲೋ ಅದಾಳ, ನಡತಿ ಒಳಗನು ಭಾಳ ಚಲೋ ಅದಾಳ, ಕಣ್ಣು ಮುಚ್ಚಿ ನೀ 3 ಗಂಟೆ ಹಾಕಂತಿದ್ರು. ಇದು ಕಣ್ಣು ಮುಚ್ಕೊಂಡು ಹಾಕಿ ಬಿಡ್ತಿತ್ತು. ಅದ ಈಗ ಏನಾಗ್ಯದ ಪರಿಸ್ಥಿತಿ? ಉಲ್ಟಾ ಆಗ್ಯದಿಲ್ಲ, ಈಗ ತಿರುಮುರು ಆಗ್ಯದ. ಮೊದಲ ಹಿರಿಯರು ಹೋಗ್ತಿದ್ರು, ಈಗ ಒಬ್ಬರ ಹಿರಿಯರು ಹೋಗಿ ನೋಡಿ ಬಂದಿರಿ? ಯಾರು ಇಲ್ಲ. ಮೊದಲು ಯಾರು ಹೊಕ್ಕಾರ? ಇವನ ಹೊಕ್ಕಾನ, ಮಜಾದಾಗ ಹೊಕ್ಕಾನ. ಇವ ಹೋಗಿ ಏನ್ ನೋಡ್ತಾನ? ಅವ್ರ ನಡೆ ನುಡಿ ಆಚಾರ ವಿಚಾರ ಏನು ನೋಡೋದಿಲ್ಲ, ಹಿಂದ ಮುಂದೆ ಏನು ನೋಡೋದಿಲ್ಲ, ಬಣ್ಣ ನೋಡ್ತಾನ ಇವ. ಇವ ಏನ್ ನೋಡ್ತಾನ? ಬಣ್ಣ ನೋಡ್ತಾನ, ರೂಪ ನೋಡ್ತಾನ. ಮನಿಗೆ ಬಂದು ಹೇಳ್ತಾನ, ನೋಡಾಕ ಭಾರಿ ಅದಾರ ಅವ್ರು. ಬಂದ ಮ್ಯಾಗ ಯಾರ್ಯಾರು ನೀನೇನ್ ಮಾಡ್ತಾರ ಹೇಳಾಕ ಬರುದು. ಈ ಸದ್ದ ಭಾರಿ ಅದಾರ ಅವ್ರು. ಈಗ ಬಣ್ಣ ಚಲೋ ಅದ, ರೂಪ ಚಲೋ ಅದ ಹೇಳ್ತಾನ. ಅವಾಗ ಅಂತಾರ, ರೂಪ ಚಲೋ ಇರುವಲ್ಯಾಕ, ಬಣ್ಣ ಚಲೋ ಇರುವಲ್ಯಾಕ, ಆದ್ರ ಗುಣ ಚಲೋ ಬೇಕಲ್ಲ ಅಂತ ಹಿರಿಯರು ಕೇಳ್ತಾರ. ಗುಣ ಪಣ ಏನ್ ಬೇಕಾಗಿಲ್ಲ, ಎಲ್ಲ ಬರೋಬ್ಬರಿ ಆಗತ್ತಾಳ, ನಾ ಎಲ್ಲ ಮಾಡ್ಕೊಳ್ಳವನ ತಯಾರದಾನ, ಇವನ ಕುಣಿತಿರ್ತಾನ ಖಾಲಿ ಗೆಜ್ಜಿ ಕಟ್ಕೊಂಡು. ಅವ್ರೇನ್ ಮಾಡ್ಬೇಕು ಪಾಪ ತಂದೆ ತಾಯಿ. ಅವಾಗ ಕೊನೆಗಂತಾನ ನೋಡು, ಒಂದರಕ್ಕಿಂತ ಇನ್ನೊಂದು ಲೇಸ್, ಒಂದರಕ್ಕಿಂತ ಎರಡು ಲೇಸ್, ಇದ ಮೊದಲ ಇದ ಕೊನಿ ಮಾಡಬೇಡ, ಮತ್ತ ಮುಂದಿನ ಊರಾಗ ಅದಾವಂತ ಅಲ್ಲಿ ಸ್ವಲ್ಪ ಹೋಗಿ ನೋಡ್ಕೊಂಡು ಬರೋಣ ಅಂತ ಇವರು. ಇವ ಏನಂತಾನ, ಆದ್ರ ಅವ್ರನ್ನ ಆಗೋದು, ಅವ್ರು ಮಜಾ ಮಾಡಿ ಕಳಿಸಿರ್ತಾರ, ಅವ್ರ ಆದ್ರ ಅವ್ರನ್ನ ಆಗೋದು. ಇವ ರೂಪಕ್ಕೆ ಸೋತಿದ್ದ, ಬಣ್ಣಕ್ಕೆ ಸೋತಿದ್ದ, ಅವರು ಗುಣಕ್ಕೆ ಸೋತಿದ್ರು. ಇಷ್ಟು ವ್ಯತ್ಯಾಸದ ಮಾಡ್ಕೊಳ್ಳೋದ್ರೊಳಗ. ಅದಕ್ಕ ಯಾರ್ದಾರ ಮಾತು ಕೇಳಿ ಏನೇನಾರ ಮಾಡ್ಕೋತ ಹೋಗೋದಲ್ಲ, ಸ್ವಲ್ಪ ಪರಾಮರ್ಶಿಸಿ ಸ್ವತಃ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿ ವ್ಯವಹಾರ ಮಾಡಬೇಕು. ಅದಕ್ಕ ಅಂದಿನ ಕಾಲದೊಳಗ ಹಂಗಿತ್ತು, ಇಂದಿನ ಕಾಲದೊಳಗ ಹಿಂಗದ. ಮತ್ತಿವರು ಸೌಂದರ್ಯ, ರೂಪ, ಬಣ್ಣ, ಈಗ ಕೆಲವು ಮಂದಿ ಕಪ್ಪಿರ್ತಾರ, ಏನ ಅವರು ತಮ್ಮ ಕೈಯಾಗದನ ಕಪ್ಪಾಗಿ ದೇವ್ರು ಹಂಗ ನಿರ್ಮಾಣ ಮಾಡಿರ್ತಾನ. ಏ ನಮಗ ಕಪ್ಪು ಅದಾರ ನಾವಲ್ಯ, ಎಲ್ಲ ರಿಜೆಕ್ಟ್, ಕಪ್ಪು ಅದಾರ ನಾವಲ್ಯ. ಮತ್ತು ಕಪ್ಪಿದ್ದವ್ರು ಎಲ್ಲಿಗೆ ಹೋಗ್ಬೇಕು ಅವ್ರು? ಏನು ಒಂದು ಕಲ್ಲು ತಗೊಂಡು ತಿಕ್ಕಬೇಕ ಮಾರಿನ?
ಏನು ಚರ್ಮ ಕಿತ್ತು ಹೋಗ್ಬೇಕನ? ಹಂಗೆಲ್ಲ ಆಗಾಕ ಸಾಧ್ಯದನ? ಅದಕ್ಕೆ ಜನಪದ ತ್ರಿಪದಿಯೊಳಗ ಗರತಿಯರು ಸಾವಿರಾರು ವರ್ಷದಿಂದ ಬರದಾರ. ಏನಂತ ಚಂದದ, ನಿಮಗ್ ಭಾಳ ಚಲೋ ತಿಳಿತಾವ ಇಂಥವೆಲ್ಲ ತಿಳಿತಾವು. ಕೆಂಪು ಹೆಂಡತಿಯೆಂದು ಸಂತೋಷ ಪಡಬೇಡ, ಅತ್ತಿಯ ಹಣ್ಣು ಬಲು ಕೆಂಪು, ಅತ್ತಿಯ ಹಣ್ಣು ಬಲು ಕೆಂಪು ನನ್ನ ಮಗನೇ, ಒಡೆದು ನೋಡಿದರ ಬುಗು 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 ಅಂತಿರ್ತಾವ. ಏನು ಹುಳ ತಿಳಿತೋ ಇಲ್ಲ? ಇಟ್ಟು ತಿಳಿದ್ರೆ ಎಲ್ಲ ತಿಳಿದಂಗ ನೋಡಿ ನಿಮ್ದು. ಮುಂದೆ ಹೇಳ್ತಾಳೆ, ಇಟ್ಕ ಬಿಡುದಿಲ್ಲ. ಕಪ್ಪು ಹೆಂಡತಿಯೆಂದು ಕಳವಳ ಪಡಬೇಡ, ನೇರಳೆ ಹಣ್ಣು ಬಲು ಕಪ್ಪು, ನೇರಳೆ ಹಣ್ಣು ಬಲು ಕಪ್ಪು ನನ್ನ ಮಗನೇ, ತಿಂದು ನೋಡಿದರ ರುಚಿ ಬಾಳ. ಇಟ್ಟು ತಿಳಿತನ? ಹಾ, ಮುಂದೆ ಯಾರ್ಯಾರು ನೋಡಿ ಕೊಡ್ತೀರಿ, ಯಾವ್ಯಾವ ಬಣ್ಣ ನೋಡಿ ಮಾಡ್ತೀರಿ, ನಿಮಗ ಬಿಟ್ಟಿದ್ದು. ಇದಕ್ಕಿಂತ ಹೆಚ್ಚಿಗೆ ಹೇಳಕ್ ಆಗೋದಿಲ್ಲ, ಯಾರಿಗೂ ಹೇಳಕ್ ಸಾಧ್ಯ ಇಲ್ಲ. ಎಷ್ಟು ಚಲೋ ಹೇಳ್ಯಾರ. ಕೆಂಪು ಬಹಳ ಸುಂದರದ ಹತ್ತಿ ಹಣ್ಣು ನೋಡಾಕ ಹಾದಿಯೊಳಗ ಹೋಗು ಮನುಷ್ಯನ ಕೈ ಮಾಡಿ ಕರಿತದದು, ಅಷ್ಟು ಸೌಂದರ್ಯ ತುಂಬ್ಯದ. ಆದ್ರ ಹತ್ತಿ ಹಣ್ಣಿಗೆ ಮನಸ್ಸು ಮಾಡಿ ತಿನ್ಬೇಕಂತ ಹೋಗ್ಯಾನ, ಹೇಂಗ ಸ್ವಲ್ಪ ಒಡೆದು ನೋಡಿದ, ಹತ್ತಿ ಹಣ್ಣಿನ ತುಂಬ ಏನಿದ್ವು? ಹುಳಗಳೇ ತುಂಬಿಕೊಂಡಿದ್ವು. ಯಾಕೆ ಹತ್ತಿ ಹಣ್ಣಿಗೆ ಹೋಲಿಸಿದ್ರು ಬಣ್ಣವನ್ನ ವರ್ಣವನ್ನಂತ ಕೇಳಿದ್ರ, ಮ್ಯಾಗ ಬಣ್ಣ ಚಲೋ ಇರುತ್ತದ, ಸೌಂದರ್ಯ ಇರ್ತದ, ಸೌಂದರ್ಯಕ್ಕೆ ತಕ್ಕಂಗ ಒಳಗ ಗುಣ ಚಲೋ ಇರ್ಬೇಕಲ್ಲ. ಒಬ್ಬ ಸೌಂದರ್ಯವತಿ ಅದಾಳ ಹೆಣ್ಮಗಳು, ಮನೆಗೆ ಒಬ್ಬ ಭಿಕ್ಷುಕ ಬಂದಾನ, ಹಸದ್ ಬಂದವನಿಗೆ ಒಂದು ತುತ್ತು ಅನ್ನ ನೀಡೋ ಗುಣ ಇಲ್ಲ. ರೂಪ ತಗೊಂಡು ಏನು ಮಾಡೋದು? ಇನ್ನೊಬ್ಬ ಹೆಣ್ಮಗಳು ನೋಡಾಕ ಚಂದಿಲ್ಲ, ತಲಿ ಕೆದ್ರೆದ, ಮೈಮ್ಯಾಲ ಬಟ್ಟೆ ಹರಿದದ, ಅಂತ ಹೆಣ್ಮಗಳ ಮನಿ ಮುಂದೆ ಒಬ್ಬ ಭಿಕ್ಷುಕ ಭಿಕ್ಷಾಂದೇಹಿ ಅಂತ ಬಂದಾನ. ತನಗಾಗಿ ಏನು ಒಂದಿಷ್ಟು ತಿನ್ನಬೇಕಂತ ಇಟ್ಕೊಂಡಿದ್ಲಲ್ಲ, ಅದನ್ನು ತಗೊಂಡು ಬಂದು ಭಿಕ್ಷುಕನಿಗೆ ಹಾಕ್ತಾಳ. ಮತ್ತ ಈ ಹೆಣ್ಮಗಳು ಚಲೋ ಏನ ಆ ಹೆಣ್ಮಗಳು ಚಲೋ? ಯಾವ ಗುಣಕ್ಕೆ ಮೆಚ್ಚುತ್ತಾನ ಭಗವಂತ? ರೂಪ ನೋಡಿ ಮೆಚ್ಚುದಿಲ್ಲ, ಸೌಂದರ್ಯ ನೋಡಿ ಮೆಚ್ಚುದಿಲ್ಲ, ನಮ್ಮೊಳಗಿರತಕ್ಕಂಥ ಸದ್ಗುಣ ಸದ್ಭಾವ ಸದ್ಭಕ್ತಿ ನೋಡಿ ಮೆಚ್ಚುತ್ತಾನ ಹೊರತು ಸೌಂದರ್ಯ ನೋಡಿ ಎಂದೂ ಮೆಚ್ಚುದಿಲ್ಲ. ಅದಕ್ಕೊಂದಿಷ್ಟು ಏನು ಮಾಡೋದು? ರೂಪಕ್ಕೆ ಸೋಲೋದಲ್ಲ, ಬಣ್ಣಕ್ಕೆ ಸೋಲೋದಲ್ಲ, ಒಂದಿಷ್ಟು ಆಚಾರ ವಿಚಾರ ಗುಣ ಸ್ವಭಾವ ಇವುಗಳಿಗೆ ನಾವು ಸೋಲ್ಬೇಕೇ ಹೊರತು ಕೆಲಸಕ್ಕೆ ಬಾರದ ಸೌಂದರ್ಯ ಸಂಪತ್ತಿಗಾಗಿ ಸೋಲಾಕ ಹೋಗಬಾರದು. ಅದಕ್ಕ ಯಾರು ಒಂದಿಷ್ಟು ಶ್ರಮ ಪಟ್ಟು ಬೆವರು ಹನಿ ಸುರಿಸ್ತಿರ್ತಾನಲ್ಲ ಅವನಿಗೆ ಒಂದಿಷ್ಟು ಬೆಲೆ ಅದ ಸಮಾಜದೊಳಗ ಹೊರತು ಕೈ ಕಟ್ಟಿ ಕೂಡವ್ರಿಗಿಲ್ಲ. ಅದಕ್ಕೊಂದಿಷ್ಟು ದೊಡ್ಡ ಮನಸ್ಸು ಮಾಡಿ ರೈತರ ಮಕ್ಕಳಿಗಿನ ಕನ್ಯೆ ಕೊಡ್ರಿ. ಅವೆಲ್ಲ ಹುಚ್ಚ ಹಿಡಿದು ತಿರುಗಾಡಕತ್ತೇವ್. ಮೊನ್ನೆ ಒಬ್ಬ ಬಂದಾನ, ಬಿಜಾಪುರ ಕಡೆಗೆ ಯಾವಾರ ಕನ್ಯೆ ಅದಾವನ್ರಿ ಅಂತ ನನಗ. ಇನ್ನು ಪ್ರವಚನ ಮಾಡೋದು ಬಿಟ್ಟು ಕನ್ಯೆ ನೋಡ್ಬೇಕು ನಾ ಈಗ. ಭಾಳ ಬೇಕಾದವ ಪಾಪ. ಅಲ್ಲೋ ಬಿಜಾಪುರಕ್ಕ ಈಗ ಕನ್ಯೆ ನೋಡಿದ್ರ ಮತ್ತ ನನಗ ಈಗ ಕನ್ಯೆ ಇರ್ಲಾರ್ದಕ್ಕ ನನ್ನ ಹತ್ರ ಬಂದಿ ನೀನು, ಕನ್ಯೆ ಸಿಕ್ಕ ಬಳಿಕ ನನ್ನ ಹತ್ರ ಬರುದಿಲ್ಲ ನಾನು. ಇಲ್ರಿ ಅವಾಗ ಅವಾಗ ಟೈಮ್ ಸಿಕ್ಕ ಬರ್ತೀನಿ ಅಂತಾನ. ಅಂದ್ರೆ ಟೈಮ್ ಸಿಕ್ಕಾಗ ಅಟ್ಟ ಬಂದು ಭೇಟಿ ಆಗವ. ಅಂದ್ರ ಪ್ರಸಂಗ ಸ್ವಾಮಿಗಳಿಗೆ ಸಹಿತ ಕನ್ಯೆ ಕೇಳೋ ಪ್ರಸಂಗ ಬಂದೈತಿ. ಅದಕ್ಕೆ ಏನು ಮಾಡೋದು, ಒಂದಿಷ್ಟು ಇದ್ದವ್ರು ದೊಡ್ಡ ಮನಸ್ಸು ಮಾಡಿ ಏನು ಮಾಡೋದು, ರೈತರ ಮಕ್ಕಳಿಗೆ ಕೊಡ್ರಿ, ಹೊಲ ಇದ್ದವ್ರಿಗೆ ಕೊಡ್ರಿ. ಈಗ ಭಾಳ ಚಲೋ ನೌಕರಿ, ಮುಂದೆ ಹಿಂಗ ಇರ್ತದಂತೇನಿಲ್ಲ. ಸ್ವಾಮಿಗಳಿಗೆ ಸಹಿತ ಇವ್ರು ಏನದಾರಲ್ಲ ಅಪ್ಪಗಳು ಒಂದು ಮಾತು ಹೇಳ್ಯಾರ, ಇನ್ನೊಂದು 10-20 ವರ್ಷಕ್ಕೆ ಪ್ರವಚನ ಕೇಳ್ತಾರಂತೇನಿಲ್ಲ, ಎಲ್ಲ ಮೊಬೈಲ್ನ್ಯಾಗ ಕೇಳಾಕತ್ಯಾರ ಈಗ. ಅದಕ್ಕ ಸ್ವಾಮಿಗಳು ನಾ ಪ್ರವಚನ ಮಾಡ್ತೀನಿ, ಲಕ್ಷ ಲಕ್ಷ ರೂಪಾಯಿ ಕಾಣಿಕಾ ಕೊಡ್ತಾರ ಅನ್ನೋದು ತಲ್ಯಾಗ ಭ್ರಮ ಇತ್ತಂದ್ರ ತೆಗೀರಿ. ಸ್ವಾಮಿಗಳೆಲ್ಲರೂ ಒಂದೊಂದ್ ಎಕರೆ ಹೊಲ ಮಾಡಿ ಹೊಲದಾಗ ದುಡಿಯೋದು ಕಲೀರಿ ಅಂತ ಹೇಳಿಗಾರ ಅವ್ರು ಈಗ ಮೊದಲ. ಅದಕ್ಕೆ ಇನ್ನೊಂದು 10-20 ವರ್ಷಕ್ಕ ಪ್ರವಚನ ಯಾರು ಹಚ್ಚುತ್ತಾರ? ಈಗ ಎಷ್ಟೋ ಊರಾಗ ಕಡಿಮೆ ಆಗ್ಯಾವು ಇವು ಎಲೆಕ್ಷನ ಆವ ಇವ ಬಂದು ಗದ್ದಲ ಎಬ್ಬಿಸಿ ಹಳ್ಳಿ ಏನಾಗ್ಯಾವು, ಕೆಟ್ಟ ಹೋಗ್ಯಾವು ಎಷ್ಟೋ ಹಳ್ಳಿಗಳು. ಅವ್ರನ್ನ ಕಂಡ್ರೆ ಇವ್ರು ಸೇರೋದಿಲ್ಲ, ಇವ್ರನ್ನ ಕಂಡ್ರೆ ಅವ್ರು ಸೇರೋದಿಲ್ಲ. ಎಷ್ಟೋ ಊರೊಳಗ ಉತ್ತರ ಕರ್ನಾಟಕದೊಳಗ ಪ್ರತಿಯೊಂದು ಹಳ್ಳಿ ಹಳ್ಳಿಯೊಳಗುನ ಸಹಿತ ಒಂದೊಂದು ಊರಾಗ ಎರಡೆರಡು ಕಡೆಗೆ ನಡೀತಿದ್ವು ಪುರಾಣ ಪ್ರವಚನ. ಈಗ ಹೇಳಾಕ ಹೆಸರು ಇರ್ಲಾರ್ದಂಗ ಬಂದಾಗಿ ಹೋಗ್ಯಾವು. ಕಾರಣ ಏನು? ಕೇಳುವಂಥದ್ದು, ಆಧ್ಯಾತ್ಮಿಕತೆ ಇವೆಲ್ಲ ಕಡಿಮೆ ಆಕ್ಕೋತ ಹೊಂಟವು. ಅದಕ್ಕೊಂದಿಷ್ಟು ನಾವೇನು ಮಾಡೋದು, ಇವುಗಳನ್ನ ಉಳಿಸೋದು ಬೆಳೆಸೋದು ಎಲ್ಲರೂ ಏನು ಮಾಡೋದು ನಮ್ಮ ಕೈಯೊಳಗನ ಅದು ಉಳಿಸೋದು ಬೆಳೆಸೋದು. ಅದಕ್ಕೊಂದಿಷ್ಟು ತಿಳಿದು ನಾವು ಜೀವನವನ್ನ ಸಾಗಿಸ್ಬೇಕು. ಅದಕ್ಕೆ ಅವ್ರಂತಾರ, ಮನುಷ್ಯನೇ ದುಡಿಯೋದನ್ನ ಕಲಿ. ಅದಕ್ಕ ದುಡಿದಿದ್ರ ಬದುಕು ಬಡವಾಗ್ತದ, ದುಡ್ಕೋತ ಇದ್ದಂದ್ರ ಸಿರಿವಂತ ಆಗ್ತದ. ಅದಕ್ಕೆ ದುಡಿಯುವ ವಯಸ್ಸಿನೊಳಗ ದುಡಿಬೇಕು.
ಒಂದಿಷ್ಟು ಸಂಪತ್ತು ಗಳಿಸುವಾಗ ಸಂಪತ್ತು ಗಳಿಸಬೇಕು. ಮುಪ್ಪಾವಸ್ಥೆಯೊಳಗೆ ನಾ ದುಡಿತೀನಿ, ಸಂಪತ್ತು ಗಳಿಸ್ತೀನಿ ಅಂದ್ರೆ ಸಾಧ್ಯದ ಏನು? ಇವನಿಗೆ ಕೂಡಾಕನ ಇಬ್ಬರು ಬೇಕು, ಕೂಡ್ಸಾಕ ಎಬ್ಸಾಕ ಇಬ್ಬರು ಬೇಕು, ಇನ್ಯಾವಾಗ ದುಡಿತಾನ? ಅದಕ್ಕೆ ದುಡಿಯುವ ವಯಸ್ಸಿನಾಗ ದುಡಿಯೋದನ್ನ ಕಲಿಸ್ಬೇಕು ಮಕ್ಕಳಿಗೆ. ಒಬ್ಬ ತರುಣ ಇದ್ದ ಯುವಕ, 25 ವರ್ಷದ ಯುವಕ ಇದ್ದ. ಮಳಿ ಭಾಳ ಸುರಿದಿತ್ತು, ನಿಮಗೂ ಹೆಂಗ ಸುರಿತಲ್ಲ ನಿನ್ನೆ ಹಂಗ ಸುರಿದಿತ್ತು. ಬೆಳಿ ಚಲೋ ಭಾಳ ಬೆಳೆದಿತ್ತು ಆ ವರ್ಷ. ಊರು ಜನ ಎಲ್ಲ ಹೊಲದಾಗದರ, ಸುಗ್ಗಿ ಮಾಡಾಕತ್ಯಾರ. ಊರಾಗ ಒಬ್ಬ ಹುಡುಗ ತನ್ನ ತಂದೆ ತಾಯಿನ ಹೊಲಕ್ಕೆ ಕಳಿಸಿ ಕೆಲಸಕ್ಕ, ಇವ ಭಾಳ ಆಲಸಿ ಇದ್ದ ಮನುಷ್ಯ, ಇವ ಕೆಲಸ ಮಾಡ್ಲಾರ್ದ ಹುಡುಗಿದ್ದ. ಇವ ಏನ್ ಮಾಡಿದ, ಶಾಲಿನೂ ಕಲಿಯೋದು ಬಿಟ್ಟಿದ್ದ, ಅಕ್ಷರ ಜ್ಞಾನ ನನಗೆ ಬರುದಿಲ್ಲ ಅಂತ ತಿಳ್ಕೊಂಡು ಶಾಲಿ ಕಲಿಯೋದನ್ನು ಬಿಟ್ಟಿದ್ದ. ಈ ಕಡೆಗೆ ಹೊಲದಾಗರ ದುಡಿಬೇಕಾಗಿತ್ತು, ಅದನ್ನು ಬಿಟ್ಟ. ಮುಂಜಾನೆ ಒಂದು 10 ಗಂಟೆಕನ ಮಸ್ತಾಗಿ ತಾಯಿ ಏನು ಒಂದಿಷ್ಟು ಅಡಿಗೆ ಮಾಡಿ ಇಟ್ಟು ಹೋಗಿದ್ಲಲ್ಲ, ಮಸ್ತಾಗಿ ಉಂಡು ಹನುಮಂತೇವ್ರ ಗುಡಿ ಕಟ್ಟಿಗೆ ಬಂದು ಕಾಲ ಮ್ಯಾಲ ಕಾಲು ಹಾಕೊಂಡು ಮಲ್ಕೊಂಡಿದ್ದ. ಯಾವಾಗಿದು? ಮುಂಜಾನೆ 10ಕ್ಕೆ ಮಲಗು ಸಮಯನು ಮುಂಜಾನೆ 10ಕ್ಕೆ, ರಾತ್ರಿ 10ಕ್ಕೆ ಮಲಗುತ್ತಾರೆ ಎಲ್ಲರೂ. ಇವ ಮುಂಜಾನೆ 10ಕ್ಕೆ ಮಲಗ್ಯಾನ ಗುಡಿ ಕಟ್ಟಿ ಮ್ಯಾಲ. ಅದು ಅಟ್ಟೊತ್ತಿಗೆ ಶನಿವಾರ ಇತ್ತವತ್ತ. ಮುಂಜಾನೆ 10 ಗಂಟೆಗೆ ಒಬ್ಬ ಮುತ್ಯ ತನ್ನ ಮೊಮ್ಮಗನ ಕರ್ಕೊಂಡು ಹನುಮಂತೇವ್ರ ಗುಡಿಗೆ ಬಂದು ನಮಸ್ಕಾರ ಮಾಡ್ಬೇಕಂತ ಮೊಮ್ಮಗನ ಕರ್ಕೊಂಡು ಬಂದಿದ್ದವ. ಅವ ಮೊಮ್ಮಗನ ಕರ್ಕೊಂಡು ಬಂದಲ್ಲ, ಇವ ಗುಡಿ ಕಟ್ಟಿ ಮೇಲೆ ಏನು ಮಾಡಿದ್ದ? ಮಲ್ಕೊಂಡಿದ್ದ. ಅವಾಗ ಇವ್ರ ತಂದೆ ತಾಯಿ ಹೊಲಕ್ಕೆ ಹೋಗಿದ್ದು ನೋಡಿದ್ದ ಮುತ್ಯ, ಸಿಟ್ಟು ಬಂತು ಮುತ್ಯಾಗ. ಕೇಳಿದ, ಅಲ್ಲೋ ಬಿಸಿ ರಕ್ತದ 25 ವಯಸ್ಸ ನಿನಗ, ಇಂಥ ತಾರುಣ್ಯ ಅವಸ್ಥೆಯೊಳಗ ನೀನು ದುಡಿಯೋದನ್ನ ಬಿಟ್ಟು ವಯಸ್ಸಾದ ನಿನ್ನ ತಂದೆ ತಾಯಿ ಹೊಲಕ್ಕೆ ಕಳಿಸಿ ನೀನು ಕಾಲ ಮ್ಯಾಲ ಕಾಲು ಹಾಕ್ಕೊಂಡು ಮುಂಜಾನೆ 10ಕ್ಕ ಮಲಗಿದೆಲ್ಲ, ಹಿಂಗ ಮಲಗಿದೆ ಅಂದ್ರ ನಿನಗೆ ಯಾರೂ ಗೌರವ ಕೊಡೋದಿಲ್ಲ, ನಿನಗೆ ಯಾರೂ ಬೆಲೆ ಕೊಡೋದಿಲ್ಲ. ಅದಕ್ಕೆ ಮಲಗೋ ಬದಲ ಒಂದಿಷ್ಟು ಎದ್ದು ಮೈ ಮುರಿದು ದುಡಿ, ಸಂಪತ್ತು ಬರ್ತೈತಿ ಅಂತ ಮುತ್ಯ ಹೇಳಿದ. ಅವ ಅಂದ, ಈಗ ಎದ್ದು ದುಡಿದು ಸಂಪತ್ತು ಬರುತ್ತಂತೀರಲ್ಲ, ಸಂಪತ್ತು ತಗೊಂಡು ಏನು ಮಾಡ್ಲಿ ಅಂದವ. ಅವಾಗ ಮುತ್ಯ ಅಂದ, ಈಗ ಪತ್ರಾಸಿನ ಮನೆ ಐತಲ್ಲ, ಅದನ್ನ ಕೆಡವು. ಸಂಪತ್ತು ಬಂದಾಗ ನಿಮ್ಮ ತಂದೆ ತಾಯಿ ಮುಪ್ಪಾವಸ್ಥೆಗೆ ಬಂದಾರಲ್ಲ, ಇರಾಕ್ ಒಂದು ಚಲೋ ಮನಿ ಕಟ್ಟಿ ಕೊಡ್ಬೇಕು ಅಂತಂದ. ಮನಿ ಕಟ್ಟಿ ಏನು ಮಾಡ್ಲಿ ಅಂದ. ಮನಿ ಕಟ್ಟಿ ಎಲ್ಲರೂ ಏನು ಮಾಡ್ತಾರ, ಲಗ್ನದ ವಯಸ್ಸಿಗೆ ಬಂದಿದೀವಿ, ಚಲೋ ಕನ್ಯಾ ಹುಡುಕ್ಯಾಡಿ ಲಗ್ನ ಮಾಡ್ಕೋ ಅಂದ ಮುತ್ಯ. ಲಗ್ನ ಮಾಡ್ಕೊಂಡು ಏನು ಮಾಡ್ಲಿ ಅಂದ. ಎಲ್ಲಿ ಮಲ್ಕೊಂಡಲ್ಲೇ ಲಗ್ನ ಮಾಡಿಕೊಂಡು ಏನು ಮಾಡ್ಲಿ ಅಂದ. ಲಗ್ನ ಮಾಡ್ಕೊಂಡು ಎಲ್ಲರೂ ಏನು ಮಾಡ್ತಾರ? ಚಲೋ ಒಂದೆರಡು ಮಕ್ಕಳಿಗೆ ಜನ್ಮ ಕೊಡು, ತಂದೆ ಆಗತಿದಿ ಅಂದ. ತಂದೆಯಾಗಿ ಏನು ಮಾಡ್ಲಿ ಅಂದ. ಆವಾಗ ಮಕ್ಕಳಿಗೆ ಚಲೋ ತೆಂಗ ಶಾಲಿ ಕಲಸು, ವಿದ್ಯಾವಂತರನ್ನಾಗಿ ಮಾಡು, ಅವಾಗ ನೌಕರಿ ಬರ್ತದ ಮಕ್ಕಳಿಗೆ ಅಂದ. ಮಕ್ಕಳ ನೌಕರಿಗೆ ಹಚ್ಚಿ ಏನು ಮಾಡ್ಲಿ ಅಂದ. ಎಲ್ಲಿದು ಗುಡಿ ಕಟ್ಟಿ ಮ್ಯಾಗ ನಡೆದದ, ಇಷ್ಟೆಲ್ಲ ನಡೆದದ. ಅವಾಗ ಮಕ್ಕಳು ನೌಕರಿ ಆದ ಬಳಿಕ ನಿನಗೆ ಹೆಂಗ ಕನ್ಯೆ ಹುಡುಕಾಡಿ ಮದುವೆ ಆಗಿರ್ತಿದಲ್ಲ, ಹಂಗ ಅವ್ರಿಗೂ ಕನ್ಯೆ ಹುಡುಕ್ಯಾಡು, ಮಕ್ಕಳು ಲಗ್ನ ಮಾಡು ಅಂದ. ಅವ್ರ ಲಗ್ನ ಇವಂದ ಆಗಿಲ್ಲ ಇನ್ನು. ಅವ್ರ ಲಗ್ನ ಮಾಡಿ ಏನು ಮಾಡ್ಲಿ ಅಂದ. ಅವ್ರ ಲಗ್ನ ಮಾಡಿದ ಬಳಿಕ ನೀ ಹೆಂಗ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಿಲ್ಲ, ಅವ್ರು ಮತ್ತ ಮಕ್ಕಳಿಗೆ ಜನ್ಮ ಕೊಡ್ತಾರ, ಅವಾಗ ನೀ ಏನಾಗಿರ್ತಿದಿ? ಮುತ್ತೆ ಆಗಿರ್ತಿದಿ. ಈಗ ನಾ ದೇವಸ್ಥಾನಕ್ಕೆ ಬಂದಿನಲ್ಲ, ಮುತ್ತೆ ಆಗಿ ಬಂದೀನಿ, ಮೊಮ್ಮಗನ ಎತ್ಕೊಂಡು ಬಂದೀನಿ. ನಾ ಬಂದು ಮಲ್ಕೊಂಡ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಯಾಕ? ದುಡಿ ವಯಸ್ಸಿನ್ಯಾಗ ದುಡ್ದಾನ, ಈಗ ವಯಸ್ಸಾಗ್ಯದ, ಮಲ್ಗ್ಯಾನಂತ ಬೆಲೆ ಅದ ನನಗ. ಆದ್ರ ದುಡಿ ವಯಸ್ಸಿನೊಳಗ ನೀ ಮಲ್ಕೊಂಡು ನೀನು ಆರಾಮ್ ತಗೊಳಕತ್ತಿದೆಲ್ಲ, ಇದಕ್ಕೆ ಬೆಲೆ ಇಲ್ಲ. ಅದಕ್ಕ ನನ್ನ ವಯಸ್ಸ ಬಂದಾಗ ನಿನಗ ಮೊಮ್ಮಕ್ಕಳಾದಾಗ ಅವಾಗ ನೀನು ಎತ್ಕೊಂಡು ಬಂದು ಮಲಗು, ನಾ ಏನು ಬ್ಯಾಡ ಅನ್ನೋದಿಲ್ಲ, ಈಗ ಹೇಳ ಅಂದ. ಅವನಿಗೆ ಸಿಟ್ಟು ಬಂತು ಹುಡುಗನಿಗೆ. ಎದ್ದು ಮೈ ಮುರಿದು ದುಡಿಬೇಕು, ದುಡಿದು ಸಂಪತ್ತು ಗಳಿಸ್ಬೇಕು, ಸಂಪತ್ತು ಗಳಿಸಿ ಮನೆ ಕಟ್ಟಬೇಕು, ಆ ಬಳಿಕ ಲಗ್ನ ಆಗ್ಬೇಕು, ಮಕ್ಕಳಿಗೆ ಜನ್ಮ ಕೊಡ್ಬೇಕು, ಅವಕರ ಶಾಲೆ ಕಲಿಸ್ಬೇಕು, ಅವನು ದೊಡ್ಡ ಮಾಡಿ ಅವಕ್ಕೆ ನೌಕರಿ ಹೆಚ್ಚಿ ಮತ್ತೆ ಅವಕ್ಕೆ ಕನ್ಯೆ ಹುಡುಕ್ಯಾಡಿ ಅವಕರ ಲಗ್ನ ಮಾಡಿ ಅವು ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಾಗ ಅವ್ರನ್ನ ಎತ್ಕೊಂಡು ನಾ ಬಂದು ಗುಡಿ ಕಟ್ಟಿ ಮ್ಯಾಗ ಮಲಗಂತ ಹೇಳಾಕತ್ತಿದೆಲ್ಲ, ಇಟ್ಟೆಲ್ಲ ಮಾಡೋ ಬದಲು ಈಗ ಆರಾಮ್ ಮಲಗಿನಿಲ್ಲ ಅಂದವ. ಇಂಥವ್ರಿಗೆ ಏನು ಹೇಳೋರು ನೀವು? ಕಾಯಕ ಮಾಡ್ರಿ, ಕೆಲಸ ಮಾಡ್ರಿ, ಯಾವ ಕಾಲಕ್ಕೆ ಕೇಳೋರು? ಅವ ಅಂದ, ಅವಾಗಾದ್ರೂ ಮಲಗುದ, ಇಟ್ಟೆಲ್ಲ ತ್ರಾಸ್ ತಗೊಂಡು ಮಲಗೋ ಬದ್ಲಿ ಈಗ ಆರಾಮ್ ಮಲಗಿನಲ್ಲ, ಚಂದ ಕಾಣವಲ್ಲೇನ ಅಂದವ. ಅಂದೇನು ಮುತ್ತೆ ಹೋಗ್ಯಾನ, ಇನ್ನು ಅವನ ಸಮೀಪಕ್ಕೆ ಬಂದಿಲ್ಲವ. ಹಿಂಗಿದ್ದೇವಿ ಅಂದ್ರ ಬದುಕೆಂದು ಶ್ರೀಮಂತ ಆಗೋದಿಲ್ಲ ರೀ.